ನಮಸ್ಕಾರ ಕರ್ನಾಟಕ. ಒಬ್ಬ ಎಕ್ಸ್ CM ಅನ್ನ ಕರ್ಕೊಂಡೋಗಿ ನಂದಿ ಬೆಟ್ಟದಲ್ಲಿ ನಂದಿ ಹಿಲ್ಸ್ ಹತ್ರ ಯಾವುದೋ ರಿಸಾರ್ಟ್ಸ್ ಅಲ್ಲಿ ಮಲಗಿ ಅವನಿಗೆ ಹೆಣ್ಣು ಮಕ್ಕಳನ್ನ ಸಪ್ಲೈ ಮಾಡಿ ಅದನ್ನ ಮಾಡಿದ್ದು ಬೇರೆ ಯಾರೂ ಅಲ್ಲ, ಒಬ್ಬ BBMP assistant commissioner ಮತ್ತೆ ಅವನ ಸಹೋದರ ಇನ್ಸ್ಪೆಕ್ಟರು. ನೋಡಿ, ಕರ್ನಾಟಕದ ಸಂವಿಧಾನಿಕ ಕುರ್ಚಿ ಅಂತಂದ್ರೆ ಅದು ಮುಖ್ಯಮಂತ್ರಿ ಕುರ್ಚಿ. ಆ ಮುಖ್ಯಮಂತ್ರಿ ಕುರ್ಚಿನ ವೀಕೆಂಡ್ ಅಲ್ಲಿ ಸಿಕ್ಕ ಸಿಕ್ಕ ಹಂದಿಗಳ ತರ ಹೋಗಿ ಯಾವುದೋ ಹೆಣ್ಮಕ್ಳ ಜೊತೆಲಿ ಮಲ್ಕೊಂಡು ಆ ವಿಡಿಯೋಗಳನ್ನ ಮಾಡ್ಕೊಂಡಂತ ಈ ಅಧಿಕಾರಿಗಳು, ಆಮೇಲೆ ಮಲ್ಕೊಂಡಂತ ಆ ಮುಖ್ಯಮಂತ್ರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದೆಯಾ? ಆಮೇಲೆ ಕರ್ನಾಟಕದ ಮರ್ಯಾದೆನ ಮೂರು ಕಾಸಿಗೆ ಹರಾಜ್ ಹಾಕುವಂತ ರಾಜಕಾರಣಿಗಳು ಇವತ್ತು ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ವಿಪರ್ಯಾಸ. ಇವ್ರುಗಳು ನಾನ್ ಬೇಕಾದ್ರೆ ಪುಕ್ಸಟ್ಟೆ ಬೇಕಾದ್ರೆ ಹಗ್ಗ ಮತ್ತೆ ಪಾಲಿಡಾಲ್ ಕಳಿಸ್ತೀನಿ, ಕುಡಿದು ಸತ್ರ ಒಳ್ಳೇದಲ್ವಾ? ಈ ರೀತಿ ಕಂಡು ಕಂಡು ಕಡೆ ಸಿಕ್ಕ ಸಿಕ್ಕ ಕಡೆ ಏನು ಬ್ಲೂ ಫಿಲಮ್ಗಳನ್ನ ಲೀಕ್ ಮಾಡಿಕೊಂಡು ಈ ಬಾಳ್ ಬೇಕಾ? ಆಮೇಲೆ ಇವರು ಗೊತ್ತೋ ಗೊತ್ತಿಲ್ದ್ರ ಕೂತಿರೋದು CM ಕುರ್ಚಿನಲ್ಲಿ. ಆ CM ಕುರ್ಚಿ ಮರ್ಯಾದಿನ ಮೂರ್ ಕಾಸು ಹರಾಜ್ ಹಾಕ್ತಾರೆ. ಅದು CM ಕುರ್ಚಿ ಬಿಟ್ಟು ಹೋದ್ಮೇಲೆ ಈ ವಿಡಿಯೋಗಳು ಯಾವುದೋ ಮಹಿಳಾ ಕ್ಲಬ್ ಅಲ್ಲಿ ಇದು ಸರ್ಕ್ಯುಲೇಟ್ ಆಗತ್ತೆ. ಆಮೇಲೆ ಹೆಣ್ಮಕ್ಳು ಗೊತ್ತಲ್ವಾ, ಅವ್ರಿಗೆ BBC ನ್ಯೂಸೇ ಬೇಡ, ಅವರೇ ದೊಡ್ಡ ನ್ಯೂಸು. ಆ ಹೆಣ್ಮಕ್ಳು ಅದನ್ನ ಆ ವಿಡಿಯೋಗಳನ್ನ ಕಳ್ಸಿ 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 ನನಗೆ ಯಾರೋ ಒಂದು ಸಣ್ಣ ತುಣುಕನ್ನ ಕಳ್ಸಿದ್ರು, ನೋಡಿ ವಾಂತಿಗೆ ಬರ್ತಾ ಇದ್ದೆ. ನೀವೇ ನಿರ್ಧರಿಸಿ, ನನಗೇನಾಗಬೇಕಾಗತ್ತೆ. ಉಪ್ಪು ತಿಂದ ನೀರು ಕುಡಿಲಿ.